ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಮತ್ತೊಂದು ದಿವಸ ನೀವು ನಾನು ಸೇರಿಕೊಂಡು ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿದ್ದೇವೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ನಿಮ್ಮನ್ನು ನನ್ನನ್ನು ಪೋಷಿಸುವವನು, ನಡೆಸುವವನು, ಧೈರ್ಯಪಡಿಸುವವನು ದೇವರೇ ಆಗಿದ್ದಾರೆ. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಪ್ರತಿನಿತ್ಯ ನೀವು ದೇವರ ವಾಕ್ಯವನ್ನು ಸ್ವಲ್ಪ ದೊಡ್ಡ ಸಂದೇಶವಾದರೂ ಕೂಡ, ಬೇರೆಯವರ ಒಂದು ಸಂದೇಶಗಳು ಸಣ್ಣವಿದ್ದರೂ ಕೂಡ, ವಾಕ್ಯದಲ್ಲಿ ನಾನು ಸಮಯ ಕಳೀಬೇಕು, ಪ್ರಾರ್ಥನೆ ಮಾಡಬೇಕು, ದೇವರಲ್ಲಿ ಬೆಳೆಯಬೇಕೆಂಬ ಹಂಬಲ ನಿಮ್ಮಲ್ಲಿದೆ. ನಾನು ನಿಮಗೆ ಚಿರಋಣಿಯಾಗಿದ್ದೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯರೇ, ದೇವರು ಬಲಹೀನರನ್ನು ಕೂಡ ಬಲವಾಗಿ ಉಪಯೋಗಿಸುವಂಥವನು ಆಗಿದ್ದಾನೆ. ನಾನು ಅಲ್ಪನು, ನಾನು ಅಯೋಗ್ಯನು, ನಾನು ಕೆಲಸಕ್ಕೆ ಬಾರದವನು ಎಂದು ನೀವು ಆಲೋಚಿಸುತ್ತಾ ಇದ್ದರೆ ದೇವರು ನಿಮ್ಮಂಥವರನ್ನು ಎದುರು ನೋಡುತ್ತಾ ಇದ್ದಾನೆ. ಏಕೆಂದರೆ ತಾಳ್ಮೆ, ದೀನತೆ, ತಗ್ಗಿದ ಮನೋಭಾವದಿಂದಿರುವಾಗ ದೇವರು ಉತ್ತಮವಾದ ಕೃತ್ಯವನ್ನು ಮಾಡ್ತಾ ಇದ್ದಾನೆ. ಇವತ್ತು ನಾವು ಒಬ್ಬ ವ್ಯಕ್ತಿಯನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಆ ವ್ಯಕ್ತಿಯ ಹೆಸರು ಗಿದ್ಯೋನನು ಎಂಬುದಾಗಿ. ಗಿದ್ಯೋನನ ಜೀವಿತದಲ್ಲಿ ದೇವರ ಬಳಿಯಲ್ಲಿ ಗಿದ್ಯೋನನು ಹೇಳುತ್ತಾನೆ, ದೇವರೇ, ನಾನು ತುಂಬ ಅಲ್ಪನಪ್ಪ, ನನ್ನ ಕೈಯಲ್ಲಿ ಏನೂ ಮಾಡಲಿಕ್ಕಾಗಲ್ಲಪ್ಪ ಎಂದು ಹೇಳಿದಾಗ ದೇವರು ಹೇಗೆ ಅವನನ್ನು ಉಪಯೋಗಿಸಿದನೆಂಬುದನ್ನು ನಾವು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ಮುಖ್ಯವಾದ ದೇವರ ವಾಕ್ಯವು ನಾವು ನೋಡುತ್ತೇವೆ. ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯ 11ನೇ ವಚನವನ್ನು ನಾವು ನೋಡುತ್ತಾ ಇದ್ದೇವೆ. ಕರ್ತನು ಅವನಿಗೆ, ನೀನೆದ್ದು ನೆಟ್ಟನೆ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತಾರ್ಸದ ಸೌಲನೆಂಬವನನ್ನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾ ಇರುತ್ತಾನೆ ಎಂಬ ಅರ್ಥವನ್ನು ನಾವು ನೋಡುತ್ತಾ ಇದ್ದೇವೆ. ಈ ಒಂದು ವಿಷಯ ಏನಂದರೆ, ಇಲ್ಲಿ ಪ್ರತ್ಯೇಕವಾಗಿ ಗಿದ್ಯೋನನಾಗಲಿ, ಇಲ್ಲಿ ಹೇಳಿರುವಂಥ ಪೌಲನಾಗಲಿ, ಇಲ್ಲವೇ ಸೌಲನಾಗಿದ್ದವನಾಗಿರಲಿ, ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನಾ ಜೀವಿತದಿಂದ ಆಶೀರ್ವಾದ ಹೊಂದುವಂಥವರು ಆಗಿದ್ದಾರೆ. ಹಾಗಾದರೆ ಮುಖ್ಯವಾಗಿ ನಾವು ಇದನ್ನು ಹೇಗೆ ಹೇಳ್ಬೋದು ಅಂದರೆ, ಪ್ರಾರ್ಥಿಸುವವರ ಜೀವಿತದಲ್ಲಿ ದೇವರು ಮಾಡುವ ಕೃತ್ಯಗಳು ಅಂತ ನಾವು ನೋಡ್ಬೋದು. ಪ್ರಾರ್ಥಿಸುವವರ ಜೀವಿತದಲ್ಲಿ ಸಾಧಾರಣವಾಗಿ ಪ್ರಾರ್ಥಿಸುವ ಜೀವಿತ ನಮ್ಮಂಥವರು ತುಂಬ ಬಲಹೀನರೇ ಪ್ರಿಯರೇ, ತುಂಬ ಬಲಹೀನರೇ. ಯಾಕೆಂದರೆ ಒಂದು ವಾಕ್ಯವನ್ನು ನಾವು ಇಬ್ರಿಯದಲ್ಲಿ ಓದುತ್ತೇವೆ, ಎಲಿಯನು ನಮ್ಮಂಥ ಸ್ವಭಾವದವನಾಗಿದ್ದರೂ ಕೂಡ ಅವನ ಪ್ರಾರ್ಥನೆಯು ಬಲವಾಗಿತ್ತು.
ಎಲಿಯನು ನಮ್ಮಂಥ ಸ್ವಭಾವದವನು ಎಂದು ಹೇಳುವುದರ ಅರ್ಥ ಏನು ಗೊತ್ತಾ? ಅವನು ನಮ್ಮ ಹಾಗೆ ಬಲಹೀನನಾಗಿದ್ದನು ಅಂತ ಏನು ದೊಡ್ಡ ಹೇಳಿಕೊಳ್ಳುವಂಥ ವ್ಯಕ್ತಿ ಆಗಿರಲಿಲ್ಲ. ಆದರೆ ಅವನ ಪ್ರಾರ್ಥನೆಯಲ್ಲಿ ಬಲ ಇತ್ತು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಇವತ್ತು ನಿಮ್ಮ ಪ್ರಾರ್ಥನಾ ಜೀವಿತ ಹೇಗಿದೆ? ಅನೇಕ ವಿಡಿಯೋಗಳನ್ನು ನಾವು ಇದರ ಕುರಿತಾಗಿ ಮಾತನಾಡುತ್ತಲೇ ಇದ್ದೇವೆ, ಪ್ರಾರ್ಥನಾ ಜೀವಿತದ ಕುರಿತಾಗಿ. ಆದರೆ ಇವತ್ತು ಒಂದು ಗಿದ್ಯೋನನ ಜೀವಿತದ ಮೂಲಕವಾಗಿ ನಾವು ಒಂದು ಕಾರ್ಯವನ್ನು ಇಟ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಪೌಲ ಭಕ್ತನ ಕುರಿತಾಗಿ ಸ್ವಲ್ಪ ಆಲೋಚನೆಯನ್ನು ಮಾಡೋಣ. ನೋಡಿ, ಸೌಲನೆಂಬಾತನು ಒಬ್ಬಾತನು ಚೆನ್ನಾಗಿ ಓದಿದವನು. ಆದರೆ ಯೇಸು ಅಂದರೆ, ಯೇಸುವಿನ ಮಕ್ಕಳು ಅಂದರೆ, ಕ್ರೈಸ್ತರಂದರೆ ಅವನಿಗೆ ಆಗ್ತಾನೇ ಇರಲಿಲ್ಲ. ಅನೇಕರು ಇವತ್ತು ಕೂಡ ಏನಾಗ್ತಾರೆ, ಕೆಲವರು ಹಿಂಸೆ ಮಾಡುತ್ತಿದ್ದವರು, ಯೇಸುವಿನ ನಾಮದ ವಿರುದ್ಧವಾಗಿದ್ದವರು ಕೂಡ ಅನೇಕರು ದೇವರ ಕಡೆಗೆ ತಿರುಗಿಕೊಂಡು ದೇವರ ಸುವಾರ್ತೆಯನ್ನು ಸಾರುವಂಥವರು ಆಗಿದ್ದಾರೆ. ಈಗ ಇದೇ ರೀತಿಯಲ್ಲಿ ಸೌಲನಂತೆ ಅನೇಕರು ಮಾರ್ಪಟ್ಟವರು ಇದ್ದಾರೆ. ಈಗ ಸೌಲನು ಏನು ಮಾಡ್ತಾ ಇದ್ದ? ಸಿಕ್ಕ ಸಿಕ್ಕ ಅವಕಾಶಗಳಲ್ಲಿ ಕ್ರೈಸ್ತರನ್ನು ಹಿಂಸಿಸೋದು, ಕ್ರೈಸ್ತರಿಗೆ ವಿರೋಧವಾದ ಕೆಲಸಗಳನ್ನು ಮಾಡೋದು ಮಾಡ್ತಾ ಇದ್ದನೋ. ಆ ಸೌಲನೇನಾಗ್ತಾನೆ, ಒಂದು ಸಾರಿ ದೇವರನ್ನ ಕಂಡುಕೊಂಡನೋ. ಕಂಡುಕೊಂಡಾಗ ಆತನಿಗೆ ಅರ್ಥ ಆಯಿತು, ನನ್ನ ಜೀವಿತ ಮಾರ್ಪಡಬೇಕಾದರೆ, ನಾನು ಉಪಯೋಗಿಸಲ್ಪಡಬೇಕಾದರೆ, ನಾನೀಗ ಏನು ಆ ಬೆಳಕನ್ನು ಕಂಡು ಕುರುಡನಾಗಿದ್ದೇನೆ, ಇದು ಮಾರ್ಪಡಬೇಕಾದರೆ ನಾನು ದೇವರಿಗೆ ಪ್ರಾರ್ಥಿಸಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡನು. ನಿಮ್ಮ ಜೀವಿತದಲ್ಲಿ ಇವತ್ತು ನಾನು ಕೇಳ್ತಾ ಇದ್ದೇನೆ, ನಿಮಗೂ ಸೌಲನಂತೆ, ಸೌಲನ ಕಣ್ಣುಗಳು, ಪೌಲನಾಗುವಂಥ ಅವನ ಕಣ್ಣುಗಳು ಮೊಬ್ಬಾಗಿ ಹೋಗಿದ್ವು, ಕುರುಡಾಗಿ ಹೋಗಿದ್ವು, ಏನೂ ಕಾಣಿಸ್ತಾ ಇಲ್ಲ. ನೋಡಿ, ಎಲ್ಲರಿಗೂ ನೀವು ಓಡೋ ಕುದುರೆನೇ ಕೆಲಸಕ್ಕೆ ಬರೋದು, ಕುಂಟು ಕುದುರೆ ಯಾವರೆಗೂ ಕೆಲಸಕ್ಕೆ ಬರಲ್ಲ. ನೀವು ಒಳ್ಳೆ ತಲಾಂತುಳ್ಳವರು, ಚೆನ್ನಾಗಿರುವವರಾದರೆ ನಿಮ್ಮವ್ರಿಗೆ ಬೇಕು. ನೀವು ಯಾವಾಗ ಬಲಹೀನರಾಗೋಗ್ತೀರೋ, ಯಾವ ಕೆಲಸಕ್ಕೆ ಬರೋದಿಲ್ವೋ, ನಿಮ್ಮನ್ನು ಯಾರು ಕ್ಯಾರೆ ಅನ್ನೋದಿಲ್ಲ. ಯಾಕೆಂದರೆ ಆ ರೀತಿಯಾಗಿ ಮಾಡ್ತಾರೆ. ಈಗ ಈ ಸೌಲನು ಇಲ್ಲ ಪೌಲನಾದವನು ಇವನನ್ನು ಕ್ರೈಸ್ತರಿಗೆ ವಿರೋಧವಾಗಿ ಉಪಯೋಗಿಸ್ತಾ ಇದ್ರು. ಯಾವಾಗ ಇವನು ಕುರುಡನಾದರೂ ಇವನನ್ನು ಬಿಟ್ಬಿಟ್ರು. ಆದರೆ ಇವನೇನು ಮಾಡ್ತಾ ಇದ್ದಾನೆ ಈಗ? ಈ ಪೌಲನೆಂಬಾತನು ದೇವರಿಗೆ ಪ್ರಾರ್ಥಿಸುತ್ತಿದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ನೀನು ಹೋಗು, ಅವನು ಏನು ಮಾಡ್ತಾ ಇದ್ದಾನೆ, ತಾರ್ಸದ ಸೌಲನೆಂಬವನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾ ಇರುತ್ತಾನೆ. ಅಲ್ಲಿ ಹೇಳ್ತಾರೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಏನು ಯಾರಿಗೆ ಮಾಡ್ತಾ ಇರ್ತಾನೆ, ಯಾರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದ ಅಂತ ನಿಮಗೆ ಗೊತ್ತಾ? ಯಾಕಂದ್ರೆ ಇದುವರೆಗೂ ಅವನು ಯೆಹೋವ ದೇವರನ್ನ ಪ್ರಾರ್ಥಿಸುತ್ತಿದ್ದ. ಆದರೆ ಈಗ ಯೆಹೋವ ದೇವರ ಮೂಲಕವಾಗಿ ಬಂದ ಯೇಸುವನ್ನ ಪ್ರಾರ್ಥಿಸುವುದನ್ನು ನೋಡ್ತಾ ಇದ್ದೇವೆ. ಯಾಕೆಂದ್ರೆ ಅಲ್ಲಿ ಕೇಳ್ತಾನೆ, ಕರ್ತನೇ ಕರ್ತನೇ ನೀನ್ ಯಾರು ಅಂತ ಕೇಳಿದಾಗ ಆ ದೇವರ ವಾಣಿ ಆಗ್ತದೆ, ನೀನು ಹಿಂಸೆ ಪಡಿಸುತ್ತಿರುವ ಯೇಸುವೇ ನಾನು ಎಂದು ಹೇಳುತ್ತದೆ. ಹಾಗಾದರೆ ಅಲ್ಲಿಂದ ಹಿಡ್ಕೊಂಡು ಯೇಸುವಿನ ಭಕ್ತನಾಗಿ ಮಾರ್ಪಟ್ಟನು. ತನ್ನ ಜೀವಿತವೆಲ್ಲ ಯಾವ ಶಿಷ್ಯರೂ ಮಾಡದೇ ಇರುವಷ್ಟು ಸೇವೆಯನ್ನು ಪೌಲ ಭಕ್ತನು ಮಾಡಿದ್ದಾನೆ. ಪ್ರೀತಿ, ಇವಾಗ ನಿಮಗೂ ನನಗೂ ಅದು ಹೇಗೆ ಅನ್ವಯಿಸುತ್ತದೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಇವತ್ತು ಗಮನಿಸಿರಿ, ನಿಮ್ಮ ನನ್ನ ಜೀವಿತದಲ್ಲಿ ನಾವು ಹಿಂಸೆ ಪಟ್ಟು ಕಷ್ಟಪಟ್ಟು ತಿಳಿಯದೇ ಇದ್ದಾಗಲೂ ದೇವರು ನಮಗೆ ಏನಾದರೂ ತೊಂದರೆಗಳನ್ನ ಏನಾದರೂ ಅನುಮತಿಸಿದರೆ ಅಂಥ ಸಂದರ್ಭದಲ್ಲಿ ನಮಗಾಗಿರುವ ತೊಂದರೆ, ಅನಾರೋಗ್ಯ, ಕಷ್ಟ ಹೋಗಬೇಕಾದರೆ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ವಿಶೇಷವಾದ ದೇವರ ಜ್ಞಾನಕ್ಕಾಗಿ ಪ್ರಾರ್ಥಿಸಬೇಕು, ದೇವರ ಹತ್ರ ಕೇಳಿಕೊಳ್ಳಬೇಕು, ದೇವರು ಆಗ ಕೊಡ್ತಾನೆ. ಇವಾಗ ಮಕ್ಕಳೆಲ್ಲ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದಾರೆ, ಬರೀತಾ ಇದ್ದಾರೆ. ಅವರೆಲ್ಲರೂ ಒಂದು ವಾಕ್ಯ ಜ್ಞಾಪಕ ಇಟ್ಕೊಳ್ಬೇಕು. ಏನು, ಯಾಕೋಬ 1ನೇ ಅಧ್ಯಾಯ 5ನೇ ವಚನ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ನನ್ನನ್ನು ಕೇಳಲಿ, ನಾನು ಅಂಗಿಸದೆ ಉದಾರ ಮನಸ್ಸಿನಿಂದ ಅವನಿಗೆ ನಾನು ಕೊಡುತ್ತೇನೆ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಜ್ಞಾನ ಆಗಲಿ, ಆರೋಗ್ಯ ಆಗಲಿ, ಬಿಡುಗಡೆ ಆಗಲಿ, ಏನೇ ಕೃತ್ಯ ಆಗಲಿ ದೇವರ ಬಳಿಯಲ್ಲಿ ನಾವು ಬೇಡಿಕೊಳ್ಳಬೇಕು. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ನೀವು ನನ್ನ ಹೆಸರಿನಲ್ಲಿ, ಯೋಹಾನ 14:14 ನನ್ನ ಹೆಸರಲ್ಲಿ ಬೇಡಿಕೊಳ್ಳ್ರಿ. ಮತ್ತಾಯ 7:7 ಹೇಳುತ್ತದೆ, ನೀವು ಬೇಡಿಕೊಳ್ಳ್ರಿ ನಿಮಗೆ ದೊರೆಯುವುದು ಎಂಬುದಾಗಿ. ಈಗ ಈ ಪೌಲನು ಇಲ್ಲವೇ ಸೌಲನಾಗಿದ್ದಂಥವನು ಕುರುಡಾಗಿದ್ದಾನೆ, ಕಷ್ಟದಲ್ಲಿದ್ದಾನೆ, ಕುರುಡಾಗಿ ಹೋಗ್ಬಿಟ್ಟಿದ್ದಾನೆ, ಕಣ್ಣು ಕಾಣಿಸ್ತಾ ಇಲ್ಲ. ಇಂಥ ಸಮಯದಲ್ಲಿ ದೇವರನ್ನ ಪ್ರಾರ್ಥಿಸಲಿಕ್ಕೆ ಆತನು ಪ್ರಾರಂಭಿಸಿದನು. ಇವತ್ತು ಎಷ್ಟೋ ಜನ ಏನು ಮಾಡ್ತಾರೆ, ಅನಾರೋಗ್ಯ ಬಂದಾಗ, ಸಮಸ್ಯೆ ಬಂದಾಗ ವೈದ್ಯರ ಬಳಿಯಲ್ಲಿ ಓಡೋಗ್ತಾರೆ, ಇಲ್ಲವೇ ಆಸ್ಪತ್ರೆಗಳಿಗೆ ಓಡೋಗ್ತಾರೆ, ಮನುಷ್ಯರ ಹತ್ರ ಓಡೋಗ್ತಾರೆ. ದೇವರ ಮಕ್ಕಳು ಕೂಡ ಇನ್ನೂ ಕೂಡ ದೇವರಿಗೊಂದು ಸರಿಯಾದ ಪ್ರಾರ್ಥನೆ ಮಾಡೋದಿಲ್ಲ. ಏನೇ ಆಗಿರಲಿ, ಅದು ಕ್ಯಾನ್ಸರ್ ಆಗಿರಲಿ, ಲಿವರ್ ಪ್ರಾಬ್ಲಮ್ ಆಗಿರಲಿ, ಭಯಂಕರವಾದ ರೋಗಗಳಾಗಿರಬಹುದು, ಒಂದು ಮಾತು, ದೇವರೇ ನಾನು ಕುಗ್ಗಿ ಹೋಗಿದ್ದೇನಯ್ಯ, ನಾನು ನೊಂದಿದ್ದೇನಯ್ಯ, ನನಗೆ ಅನಾರೋಗ್ಯ ಬಂದಿದೆ ಅಯ್ಯ, ನನಗೆ ಕಷ್ಟ ಬಂದಿದೆ ಅಯ್ಯ, ನನ್ನನ್ನು ಕರುಣಿಸಯ್ಯ ಎಂದು ನೀವು ಪ್ರಾರ್ಥಿಸುವುದಾದರೆ ನಿಮ್ಮನ್ನು ದೇವರು ನಿಮ್ಮ ಪರಿಸ್ಥಿತಿಗಳಿಂದ ಆತನು ಮಾರ್ಪಡಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನಲ್ಲವೇ? ಇಲ್ಲಿ ಪೌಲನ ಕುರಿತಾಗಿ ನೋಡುವಾಗ ಅವನು ಪ್ರಾರ್ಥನೆ ಮಾಡುತ್ತಿರುತ್ತಾನೆ. ಅವನಿಗೆ ಇನ್ನೂ ಯಾರು ಬೋಧನೆ ಮಾಡಲಿಲ್ಲ, ಯೇಸುವಿನ ಬಗ್ಗೆ ಯಾರು ತಿಳಿಯಪಡಿಸಲಿಲ್ಲ. ಆದರೆ ಒಂದು ಮಾತ್ರ ಸತ್ಯ ಆಯಿತು, ಯೇಸುವಿನ ದರ್ಶನ ನನಗಾಯಿತು, ಆತನೇ ಸತ್ಯ ದೇವರು ಎಂಬುದು ನನಗೆ ರುಜುವಾಯಿತು. ಇನ್ನು ನನ್ನ ಜೀವಿತದಲ್ಲಿ ಬಂದಿರುವ ಈ ಕುರುಡುತನ ಆತನೇ ತೆಗೆಯಬೇಕು. ಆವತ್ತಿನಿಂದ ಹಿಡಿದುಕೊಂಡು ಪೌಲನು ಯೇಸುವನ್ನು ಪ್ರಾರ್ಥಿಸುವುದನ್ನು ಬಿಡಲಿಲ್ಲ. ಇದು ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಕಣ್ಣು ಕುರುಡಾಗುವಂತೆ ನಿಮ್ಮ ಆತ್ಮಿಕ ಜೀವಿತ ಮೊಬ್ಬಾಗಿದೆಯಾ? ಪ್ರಾರ್ಥನೆ ಜೀವಿತ ಇಲ್ಲ, ವಾಕ್ಯ ಜೀವಿತ ಇಲ್ಲ, ಬಲವಾಗಿ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಶಕ್ತಿ ಸಾಕಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಅಂದುಕೊಳ್ತಾ ಇದ್ರೆ ಇಜ್ಕೇನು ಹೇಳ್ತಾನಲ್ವಾ, ಅಯ್ಯೋ ದೇವರೇ ನಾನು ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಿನ್ನ ಹತ್ರಕ್ಕೇ ನಾನು ಬರುತ್ತೇನಪ್ಪ ಅಂತ ಹೇಳಿದ ಹಾಗೆ ಪೌಲನು ಪ್ರಾರ್ಥನೆ ಮಾಡುತ್ತಾ ಇರ್ತಾನೆ. ಅವನು ಊಟ ಮಾಡಲಿಲ್ಲ, ಯಾರ ವೈದ್ಯರ ಹತ್ರ ಹೋಗಲಿಲ್ಲ, ಮತ್ತೆ ಹಿಂತಿರುಗಿ ಅಧಿಕಾರಿಗಳ ಹತ್ರ ಹೋಗಲಿಲ್ಲ. ಅವನ ಹತ್ರ ಹಣ ಇತ್ತು, ಅಧಿಕಾರ ಇತ್ತು, ಎಲ್ಲ ಇತ್ತು. ಆದರೆ ಯಾವಾಗ ಯೇಸುವನ್ನು ಅಂಗೀಕರಿಸಿಕೊಂಡೋ, ಅವನ ಪತ್ರಿಕೆಗಳಲ್ಲೆಲ್ಲ ನಾವು ನೋಡುತ್ತೇವೆ, ಯಾವತ್ತು ನಾನು ಯೇಸುವನ್ನು ಅಂಗೀಕರಿಸಿದನೋ ನಾನು ಲೋಕದ ಪಾಲಿಗೆ ಸತ್ತೆನು, ಕ್ರಿಸ್ತನಿಗಾಗಿ ಜೀವಿಸ್ತೇನೆ ಅಂತ ಹೇಳ್ತಾ ಇದ್ರು. ಇದೆಷ್ಟೋ ಜನರು ದೀಕ್ಷಾ ಸ್ನಾನ ಮಾಡಿಸ್ಕೊಳ್ತಾರೆ, ಹೇಳ್ತಾರೆ ನಾನು ಇನ್ನು ಮುಂದೆ ಪಾಪದ ಪಾಲಿಗೆ ಸತ್ತು ಇನ್ನು ಮೇಲೆ ಕ್ರಿಸ್ತನಿಗಾಗಿ ಜೀವಿಸ್ತೇನೆ ಅಂತ. ಆದರೆ ಮತ್ತೆ ಜೀವಿಸೋದೆಲ್ಲ ಲೋಕಕ್ಕೋಸ್ಕರವಾಗಿ. ಪೌಲನು ಆ ರೀತಿಯಾಗಿ ಜೀವನ ಮಾಡಲಿಲ್ಲ ಪ್ರಿಯರೇ. ಪೌಲನು ಹೇಳಿದಂತೆ ಹೇಳಿ ಒಂದೊಂದು ಮಾಡಲಿಲ್ಲ. ಅವನು ತನ್ನ ಜೀವಮಾನ ಕಾಲವೆಲ್ಲ ಕರ್ತನಿಗೋಸ್ಕರವಾಗಿ ಜೀವಿಸಿದನು. ಇವತ್ತು ನೀವು ಹೇಗಿದ್ದೀರಾ? ನಾನು ಹೇಗಿದ್ದೇನೆ? ಆತನು ಪ್ರಾರ್ಥನೆ ಮಾಡುತ್ತಾ ಇದ್ದನು. ದೇವರು ಅವನ ಬಲಹೀನತೆಯನ್ನು ತೆಗೆದು ಅವನನ್ನು ಬಲವಾಗಿ ಉಪಯೋಗಿಸಿಕೊಂಡಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಹಾಲೆಲೂಯ. ಪೌಲನು ದೇವರನ್ನ ದೃಷ್ಟಿಸಿದನು, ದೇವರ ದರ್ಶನ ಅವನಿಗಾಯಿತು, ಆ ಬೆಳಕು ಅವನನ್ನು ಸ್ಪರ್ಶಿಸಿತು. ಇವತ್ತು ನಿಮಗೂ ನನಗೂ ಅದೇ ಬೆಳಕು ಸ್ಪರ್ಶಿಸಲು, ನಮ್ಮನ್ನು ಉಜ್ಜೀವನಗೊಳಿಸಲು, ಉತ್ತಮಗೊಳಿಸಲು ಅವಕಾಶ ಇದೆ. ಆದರೆ ನಾವು ದೇವರಿಂದ ಹೊಂದಿಕೊಳ್ಳಬೇಕಾಗಿರುವುದಕ್ಕಾಗಿ ಪ್ರಾರ್ಥನಾ ಪೂರ್ವಕವಾಗಿರಬೇಕಾ? ಬಿಡುಗಡೆ ಬೇಕಾ? ಆರೋಗ್ಯ ಬೇಕಾ? ಸ್ವಸ್ಥತೆ ಬೇಕಾ? ಆ ದೇವರನ್ನ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವವರಿಗೆ ದೇವರು ಕಾರ್ಯಗಳನ್ನು ಮಾಡುವಂಥವರು ಆಗಿದ್ದಾರೆ. ದೇವರಿಗೆ ಸ್ತೋತ್ರ. ಒಂದು ಘಟನೆಯನ್ನು ನಾವು ನೋಡೋಣ. ನ್ಯಾಯಾಧಿಪತಿಗಳು ಇಲ್ಲವೇ ನ್ಯಾಯಸ್ಥಾಪಕರು 6ನೇ ಅಧ್ಯಾಯ 14ರಿಂದ 15 ವಚನ. ಯೆಹೋವನು ಅವನನ್ನು ಚೆನ್ನಾಗಿ ನೋಡಿ, ಯಾರನ್ನ? ಗಿದ್ಯೋನನ್ನ, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲ್ಯರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು. ಆಗ ಗಿದ್ಯೋನನು ಆತನಿಗೆ, ಸ್ವಾಮಿ, ನಾನು ಇಸ್ರಾಯೇಲರನ್ನು ರಕ್ಷಿಸುವುದು ಹೇಗೆ? ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು ಮತ್ತು ನಾನು ನಮ್ಮ ಕುಟುಂಬದಲ್ಲಿ ಅಲ್ಪನೂ ಅನ್ನಲು. ಈ ಒಂದು ವಾಕ್ಯ ಭಾಗದಲ್ಲಿ ಕಲೀಲಿಕ್ಕೆ ಅನೇಕ ಕಾರ್ಯಗಳು ಇದ್ದಾವೆ. ಅನೇಕರು ನಾವು ದೇವರ ಹತ್ರ ಹೇಳೋದು ಇದೇ ಥರನೇ, ಅಪ್ಪ ಇನ್ನು ನನ್ನ ಕೈಯಲ್ಲಿ ಏನಾಗುತ್ತೆ, ವಯಸ್ಸಾಗೋಯಿತು ದೇವರೇ, ಇನ್ನು ನನ್ನ ಕೈಯಲ್ಲಿ ಏನಾಗುತ್ತೆ, ನನಗೆ ಬುದ್ಧಿ ಜ್ಞಾನ ಇಲ್ಲ, Bible ಕಾಲೇಜು ಓದಿಲ್ಲ ದೇವರೇ, ನಿನ್ನ ಬಗ್ಗೆ ಅಷ್ಟು ಗೊತ್ತಿಲ್ಲಪ್ಪ, ನನ್ನ ಲೋಕದಲ್ಲಿ ನೋಡೋಕ್ಕೆ ಅಂದ ಚಂದವಾಗಿಲ್ಲ, ನನ್ನ ಕುಟುಂಬನೇ ಸರಿಯಿಲ್ಲಪ್ಪ, ನಾನೇ ಸರಿಯಿಲ್ಲಪ್ಪ, ಇನ್ನು ನಾನು ಹೆಂಗಪ್ಪ ನಾನು ಮಾಡುವುದು? ದೇವರ ಕೃತ್ಯ ಮಾಡಲಿಕ್ಕೆ ಏನೆಲ್ಲ ಕಾರಣಗಳು ಬರ್ತವೆ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಾಗಿ ಗಿದ್ಯೋನನ ಕುರಿತಾಗಿ ನಾವು ಚೆನ್ನಾಗಿ ನ್ಯಾಯಾಧಿಪತಿಗಳಿಲ್ಲ ನ್ಯಾಯಸ್ಥಾಪಕರಲ್ಲಿ ಓದ್ತಾ ಇದ್ದೇವೆ. ವಾಕ್ಯದಲ್ಲಿ ಯೆಹೋವನು ಅವನನ್ನು ಚೆನ್ನಾಗಿ ನೋಡಿ, ದೇವರು ನಮ್ಮ ಒಬ್ಬೊಬ್ಬರನ್ನು ನೋಡ್ತಾ ಇದ್ದಾನೆ. ದೇವರು ಎಷ್ಟೋ ಜನರನ್ನ ನೋಡಿದ್ದಾನೆ. ಅವನು ಮೋಶೆಯನ್ನು ನೋಡಿದ, ಯೆರೆಮೀಯನನ್ನು ನೋಡಿದ, ದಾವೀದನನ್ನು ನೋಡಿದ, ಭಕ್ತರೆಲ್ಲರನ್ನ ನೋಡ್ತಾನೆ, ಯೇಸು ಸ್ವಾಮಿ ಶಿಷ್ಯರನ್ನ ನೋಡ್ತಾನೆ, ನೋಡಿಬಿಟ್ಟು ಒಬ್ಬೊಬ್ಬರನ್ನ ಕರೀತಾನೆ. ಇವತ್ತು ದೇವರು ನಿಮ್ಮನ್ನು ನನ್ನನ್ನು ನೋಡಿ ಕರೆಯುವಾತನಾಗಿದ್ದಾನೆ. ನಮ್ಮ ಸ್ಥಿತಿ ಹೇಗಿದೆಯೋ, ನಾವೆಂಥವರು ಅಂತ ದೇವರು ನಮ್ಮ ಹಿನ್ನೆಲೆ ನೋಡ್ತಾ ಇಲ್ಲ. ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ಎಷ್ಟು ಜ್ಞಾನ ಆಗಿದ್ದೀವಿ ಅಂತಲ್ಲ. ಆದರೆ ದೇವರು ನಮ್ಮನ್ನು ನೋಡಿ, ಅವನನ್ನು ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸುತ್ತೇನೆ, I will send you.
ದೇವರು ಹೇಳಿದ, ನಾನು ನಿನ್ನನ್ನು ಕಳುಹಿಸ್ತೇನೆ. ಪ್ರೀತಿ ದೇವಜನವೇ, ಮೋಶೆಗೂ ಇದೇ ಮಾತನ್ನು ಹೇಳುವಾಗ, ಮೋಶೆ ನಾನು ನಿನ್ನನ್ನು ಕಳುಹಿಸ್ತೇನೆ ಅಂದಾಗ ಮೋಶೆ ಅಬ್ಬಬ್ಬಬ್ಬ, ದೇವರೇ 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 ದೇವರೇ, ಸ್ವಲ್ಪ ತಡ್ಕೊಳ್ರಿ ಸ್ವಲ್ಪ. ನಾನು ಮೊನ್ನೆ ಮೋಶೆ ಬಗ್ಗೆ ಹೇಳಿದ್ನಲ್ಲ, ಮೋಶೆ ಕೊಟ್ಟ ಕಾರಣಗಳು ಒಂದು ವಿಡಿಯೋ ಮಾಡಿದ್ದೀನಲ್ಲ. ಒಂದಲ್ಲ ಒಂದು, ನಾನು ಅಲ್ಪನು, ನನಗೆ ತೊದಲು ಮಾತಿದೆ, ನನ್ನ ಬಿಟ್ಟು ಬೇರೆಯವ್ರನ್ನ ಕಳಿಸು, ನನ್ನ ಕೈಯಲ್ಲಿ ಆಗಲ್ಲ. ಇದೇ ಮಾತಿನಂತೆ ಗಿದ್ಯೋನನು ಕೂಡ ಹೇಳ್ತಾ ಇದ್ದಾನೆ. ದೇವರು ಹೇಳ್ತಾನೆ, ನಾನು ನಿನ್ನನ್ನು ಕಳುಹಿಸ್ತೇನೆ. ಇವತ್ತು ನಾನೇ ಆಗಲಿ, ದೇವರೇ, ದೇವರ ವಾಕ್ಯನ ಯಾರು ಹೇಳ್ತಾರಪ್ಪ? ನಾನು ನಿಮಗೆ ಹೇಳಿದ್ದೀನಿ, ಸಾಕ್ಷಿ ಲೈವಲ್ಲಿ ಅನೇಕ ಸಾರಿ ಹೇಳಿದ್ದೇನೆ. ನಾನು ಯೂಟ್ಯೂಬ್ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆಲ್ಲ ಲ್ಯಾಂಗ್ವೇಜಲ್ಲಿ ಸಣ್ಣ ಸಣ್ಣದಾಗಿ ಮಾಡಬೇಕು ಅಂತ ಆಸೆ. ಕನ್ನಡ ನನಗಷ್ಟು ಕನ್ನಡ ಮಾಡಬೇಕು ಅಂತಿಲ್ಲ. ದೇವರು ನಿಜವಾಗಿ ಒಂದು ದಿವಸ ಮಾತಾಡಿದರು. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ. ಮಾತಾಡಿದ್ರು ಅಂದರೆ ಹೇಳಿದೆ, ನೀನು ಕನ್ನಡದಲ್ಲೇ ಮಾಡಬೇಕು ಅಂತ. ನಾನಾಗ ದೇವ್ರಿಗೆ ಹೇಳಿದೆ, ದೇವರೇ ನನಗೆ ಸ್ವಲ್ಪ ತೆಲುಗು ಗೊತ್ತು, ಹೇಗಾದರೂ ಮಾಡಿ ತೆಲುಗಲ್ಲಿ ಹೋದರೆ ತುಂಬ ಜನ ಕ್ರೈಸ್ತರಿದ್ದಾರೆ, ಹೇಗಾದರೂ ನಾನು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ ನನಗೆ ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಆಗ ದೇವರು ಹೇಳಿದೆ, ಅದೆಲ್ಲ ಬೇಡ, ಅಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಕನ್ನಡದಲ್ಲಿ ಯಾರೂ ಇಲ್ಲ, ನೀನು ಮಾಡಬೇಕು ಅಂತ. ನಾನು ದೇವರ ಹತ್ರ ಪ್ರಾರ್ಥನೆ ನಿಜವಾಗಿ ಹೇಳ್ತಾ ಇದ್ದೀನಿ, ಯಥಾರ್ಥವಾಗಿ, ಸುಳ್ಳು ಅಂದ್ಕೊಂಬೋರು ನೀವೇನೋ ಅಂದ್ಕೊಳ್ಳಿ. ಹಾಗೆ ಅಂದ್ಕೊಂಡ್ರೆ ಕನ್ನಡದಲ್ಲಿ ನಾನು ಎಲ್ಲಿ ಹೋಗಿ ಯಾರು ವಿಡಿಯೋ ನೋಡ್ತಾರೆ ದೇವರೇ? ನಮ್ಮ ವಿಡಿಯೋಸನ್ನು ಯಾರು ನೋಡ್ತಾರೆ? ಎಲ್ಲ ಅವ್ರ ಪಾಸ್ಟ್ರುಗಳು, ಅವ್ರ ಚರ್ಚ್ಗಳು ಅವ್ರದ್ದೇ ನೋಡ್ಕೊಂಡಿರ್ತಾರೆ. ಅದರಲ್ಲೂ ಹೆಚ್ಚು ಜನ ಕ್ರೈಸ್ತರು ಕರ್ನಾಟಕದಲ್ಲಿ ಇಲ್ಲ. ಏನು ಮಾಡಲಿ ದೇವರೇ ಅಂತ ಹೇಳಿದಾಗ ನಾನು ಸತ್ಯವಾಗಿ ಹೇಳ್ತೇನೆ, ಇವತ್ತು ನನ್ನ ಮೆಸೇಜ್ಗಳನ್ನು ನನ್ನ ಮೂಲಕವಾಗಿ 1,000 ಜನರು ನೋಡ್ತಾ ಇದ್ದಾರೆ ಅಂದರೆ ಅದು ದೈವ ಕೃಪೆಯೇ. ನಾನು ಸತ್ಯವಾಗಿ ಹೇಳ್ತಾ ಇದ್ದೇನೆ, ದೈವ ಕೃಪೆ ಹೊರತು ನನ್ನದೇನೂ ಅಲ್ಲ. ಈಗಲೂ ನಾನು ವ್ಯೂಸು ನೋಡಿಲ್ಲ ಅಂದರೂ, ಜನರು ನಮಗೆ ಸಪೋರ್ಟ್ ಮಾಡಿಲ್ಲ ಅಂದರೂ, ದೇವರೇ ಒಂದು ಕಾಲದಲ್ಲಿ ನಮ್ಮನ್ನು ನೀನು ಆಶೀರ್ವದಿಸಿದ್ದೀಯ. ಈಗ ಅನೇಕರು ಬಂದು ವಾಕ್ಯ ಹೇಳ್ಬೋದು, ಸೇವಕರುಗಳು ಬಂದು ಅನೇಕರು ವಾಕ್ಯ ಹೇಳ್ತಾ ಇರ್ಬೋದು. ಆದರೆ ಕೊರೋನಾ ಟೈಮಲ್ಲಿ ಆ 2 ವರ್ಷ ನಾವು ದೇವರಿಗೆ ಮೀಸಲಾಗಿಟ್ಟು ನಾನು ಮಾಡಿದ ಕೃತ್ಯ ದೇವರು ನನ್ನನ್ನು ಘನಪಡಿಸಿದರು. ಕರ್ನಾಟಕದಲ್ಲಿ ನೇರವಾಗಿ ಕ್ರಿಶ್ಚಿಯನ್ ಕಾಲೇಜ್ ಒಂದು ಚಾನಲಲ್ಲಿ ನಮಗಷ್ಟು ದೇವರು ಹೆಚ್ಚು ಸಬ್ಸ್ಕ್ರೈಬರ್ಸನ್ನು ಕೊಟ್ಟು ಉತ್ತಮವಾದ ವಾಕ್ಯಗಳನ್ನು ದೇವರು ಕೊಡ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರ. ಇನ್ನು ಬರೋ ದಿನಗಳಲ್ಲಿ ದೇವರು ಅದೇ ರೀತಿಯಲ್ಲಿ ಉತ್ತಮವಾದ ಕಾರ್ಯಗಳನ್ನು ಮಾಡಬೇಕೆಂಬುದು ನಮ್ಮ ಆಸೆಯಾಗಿದೆ. ನಿಮ್ಮೆಲ್ಲರ ಪ್ರಾರ್ಥನೆ ಬಯಕೆ ಬೇಕಾಗಿದೆ. ಆದರೆ ನಾನು ಹೇಳಿದ್ದು, ಆ ದೇವರೇ ಯಾರೂ ಇಲ್ಲ, ದೇವರೇ ಕನ್ನಡದಲ್ಲಿ ಯಾರೂ ಇಲ್ಲ, ಯಾರು ನೋಡಲ್ಲ, ಸಬ್ಸ್ಕ್ರೈಬರ್ಸ್ಗಳು ಎಲ್ಲಿಂದ ಬರ್ತಾರೆ? ದೇವರು ಒಂದು ದಿವಸ ದಿಢೀರ್ನೆ ನನಗೆ ಹೇಳಿದ್ರು, ಇವಾಗ ಏನಂತೀಯ ಅಂದರು.
1 ಲಕ್ಷ ದಾಟಿ ಹೋದಾಗ ಲಕ್ಷ ಎಲ್ಲರೂ ಫಸ್ಟ್ ಟೈಮ್ ಕನ್ನಡ ಕ್ರಿಶ್ಚಿಯನ್ ಚಾನಲಲ್ಲಿ ಏನು ಮೆಸೇಜ್ಗಳು ಕೊಡೋ ಚಾನಲಲ್ಲಿ 1 ಲಕ್ಷ ದಾಟಿದ್ದು ಸಬ್ಸ್ಕ್ರೈಬರ್ಸ್. ನನಗೆ ಆಗ ದೇವರು ನೆನಪು ಮಾಡಿದ್ರು. ನೋಡ್ದ, ಏನೂ ಇಲ್ಲ ಇಲ್ಲ ಅಂತ ಹೇಳಿದೆ. ತೆಲುಗಲ್ಲಿ ಹೋಗಿದ್ರೆ ನಿನ್ನ ಕೈಲಿ ಆಗ್ತಾಯಿತ್ತಾ? ಇಲ್ಲ, ಆಗ್ತಾ ಇಲ್ಲ. ದೇವ್ರೆ ನೋಡು, ಎಲ್ಲಿ ಬಿತ್ತಲಿರುವ ಬೀಜಗಳು ಅಲ್ಲಿ ಬಿತ್ತು. ಆಲ್ರೆಡಿ ಬಿತ್ತಿರೋರ ಹತ್ರ ನೀನೇನು ಬಿತ್ತೀಯ ಹೋಗಿ, ನೀನು ಫೀಲ್ಡ್ ಕೊಡ್ತೀನಿ, ಬಿತ್ತು ನೀನು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬಿತ್ತು ಅಂತ ಹೇಳಿದರು. ಆವಾಗ ದೇವರೇ ಹೌದು ಸ್ವಾಮಿ ಬಿತ್ತುತ್ತೇನೆ, ಕನ್ನಡ ವಾಕ್ಯಗಳು ಹುಡುಕುವಾಗ ಸಿಗಬೇಕು ಸ್ವಾಮಿ, ಕನ್ನಡದಲ್ಲಿ ಯಾರೂ ಇಲ್ಲ ಅಂದ್ಕೊಳ್ಬಾರ್ದು, ಆ ಥರ ನೀನು ಉಪಯೋಗಿಸು ದೇವರೇ ಅಂತ ಹೇಳಿದೆ. ಯಾಕೆಂದರೆ ನಾನೇ ಕನ್ನಡ ಚಾನಲ್ ಹುಡುಕಿ ನಾನು ನೋಡಿದಾಗ ವಿಡಿಯೋಗಳೇ ಇಲ್ಲ. ಆದರೆ ನಾನು ಹೇಳೋದೇನೆಂದರೆ, ಆ ರೀತಿಯಾಗಿರುವಾಗ ಗಿದ್ಯೋನನ್ನು ಹೇಳುತ್ತಾನೆ, ದೇವರಿಗೆ ಹೇಳ್ತಾನೆ ಗಿದ್ಯೋನನು, ಸ್ವಾಮಿ ನಾನು ಇಸ್ರಾಯೇಲರನ್ನ ರಕ್ಷಿಸೋದು ಹೇಗಪ್ಪ? ನಾನು ಹೇಳ್ದಂಗೆ ನಾನು ಈ ಕನ್ನಡ ಕರ್ನಾಟಕದ ಜನಕ್ಕೆ ಕನ್ನಡಕ್ಕೆ ಹೇಗೆ ನಾನು ಸುವಾರ್ತೆ ಹೇಳಪ್ಪ? ಅವನು ಹೇಳ್ತಾನೆ, ಎರಡು ವಿಷಯ ಹೇಳ್ತಾನೆ. ಮನಸ್ಸೆ ಕುಲದಲ್ಲಿ ನನ್ನ ಮನೆಯು ಕನಿಷ್ಠವಾದದ್ದು. ಇವನು ಮನಸ್ಸೆ ಕುಲದಲ್ಲಿ ನನ್ನ ಮನೆಯೇ ಕನಿಷ್ಠವಾದದ್ದು. ಆಮೇಲೆ ಹೇಳ್ತಾನೆ, ನನ್ನ ಮನೆಯಲ್ಲಿ ನಾನೇ ಅಲ್ಪನು. ನೋಡಿ ಹೇಳ್ತಾನೆ, ಎಲ್ಲರೂ ಅನೇಕರಿದ್ದಾರೆ, ಅನೇಕರಲ್ಲಿ ನನ್ನ ಮನೆ ಅಲ್ಪದ್ದು, ಆ ಮನೆಯಲ್ಲಿ ನಾನು ಅಲ್ಪನು, ನನ್ನ ಮನೆ ಕನಿಷ್ಠವಾದದ್ದು, ನಾನು ಅಲ್ಪನು ಅಂತ ಹೇಳ್ತಾನೆ. ಇವತ್ತು ನಿಮ್ಮಲ್ಲಿ ಅನೇಕರು ಇದೇ ರೀತಿಯಾಗಿ ಹೇಳ್ತಾ ಇರ್ಬೋದಲ್ಲ, ನಾನು ಕನಿಷ್ಠ, ನಾನು ಅಲ್ಪ, ನನ್ನ ಕೈಲಾಗುತ್ತಾ, ನಾನು ಮಾಡ್ತೇನೆ ಅಂತ. ನೀವು ನಂಬರಿ, ನಿಮ್ಮ ಮೂಲಕವಾಗಿ ದೇವರು ಅತಿಶಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ. ಅದಕ್ಕೆ ನಾವು ಉತ್ತರ ನೋಡುತ್ತೇವೆ 34ನೇ ವಚನದಲ್ಲಿ. ಆಗ ಗಿದ್ಯೋನನು, 6ನೇ ಅಧ್ಯಾಯ 34 ವಚನ, ಆಗ ಗಿದ್ಯೋನನು ಯೆಹೋವನ ಆತ್ಮನ ಆವೇಶವುಳ್ಳವನಾಗಿ ಕೊಂಬನ್ನು ಊದಲು ಅಬಿಯೇಜರನ ಗೋತ್ರದವರು ಬಂದು ಅವನನ್ನು ಹಿಂಬಾಲಿಸಿದರು. ಅವನಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡ್ತಾ ಇದ್ದೇನೆ ಅಂತ. ಅವನು ಕೊಂಬನ್ನು ಊದುವಾಗ ದೇವರಾತ್ಮನ ಆವೇಶವುಳ್ಳವನಾದನು. ನೀವು ಅಷ್ಟೇ, ಕೆಲವು ಸಾರಿ ಏನು ದೇವರಿಗಾಗಿ ಮಾತನಾಡ್ತೀರೋ, ಕೆಲಸ ಮಾಡ್ತೀರೋ, ಜೀವಿಸ್ತೀರೋ ನಿಮಗೆ ಗೊತ್ತಾಗಲ್ಲ. ಈತನು ಯಾವಾಗ ನೋಡಿ, ಪ್ರಾರ್ಥಿಸುವವರ ಜೀವಿತದಲ್ಲಿ ದೇವರು ಅದ್ಭುತ ಮಾಡ್ತಾನೆ. ದೇವರ ಹತ್ರ ಮಾತಾಡ್ತಾ ಇದ್ದಾನೆ. ಪ್ರಾರ್ಥಿಸಿದನು ಅಂತ ಹೇಳದೆ ಹೋದರೂ ಕೂಡ, ಸ್ವಾಮಿ ನಾನು ಹೇಗಪ್ಪ ರಕ್ಷಿಸಲಿ ದೇವರೇ, ನಾನು ನನ್ನ ಮನೆ ಎಷ್ಟರದಪ್ಪ, ನನ್ನ ಮನೆಯಲ್ಲಿ ನಾನೆಷ್ಟರವನಪ್ಪ, ಇದೆಲ್ಲ ಪ್ರಾರ್ಥನೆಯೇ. ಪ್ರಾರ್ಥಿಸುವವರ ಜೀವಿತದಲ್ಲಿ ದೇವರು ಮಾಡುವ ಕೃತ್ಯ ಏನಂದರೆ, ಗಿದ್ಯೋನನನ್ನು ದೇವರ ಆತ್ಮನು ಆವೇಶ ಆವರಿಸಿಕೊಳ್ಳುತ್ತದೆ. ಗಿದ್ಯೋನನ ಮೂಲಕವಾಗಿ ಯುದ್ಧಕ್ಕೆ ಸಿದ್ಧವಾಗ್ತಾರೆ. ಹಾಲೆಲೂಯ. ಗಿದ್ಯೋನನ್ ಏನು ಮಾಡ್ದ? ಮಿದ್ಯಾನರನ್ನ ಏನು ಮಾಡ್ದ? ದೇವರಾತ್ಮನ ಶಕ್ತಿಯಿಂದ ಓಡಿಸಿದನು.
ಓಕೆ, ಅದೇ ಒಂದು ಹಾಡಿದೆ, ಸಂಡೇ ಸ್ಕೂಲ್ ಹಾಡು, ನನಗೆ ಅದು ಒಂದು ತುಂಬ ಇಷ್ಟವಾದ. ಗಿದ್ಯೋನಂತೆ ನೀನು ಮಿದ್ಯಾನರನ್ನು ಓಡಿಸುವಿ, ದೇವರ ಆತ್ಮ ವಶನಾಗಿ ನೀನು ಮಿದ್ಯಾನರನ್ನು ಗೆಲ್ಲುವಿ ಅಂತ ಹೇಳಿ. ದೇವರ ಆತ್ಮ ವಶರಾಗುವಾಗ, ನಾವು ಪ್ರಾರ್ಥನಾ ಜೀವಿತ ಇಟ್ಟುಕೊಂಡು ದೇವರೊಟ್ಟಿಗೆ ಮಾತನಾಡುತ್ತಾ ಇರುವಾಗ ಖಂಡಿತ ಹೇಗೆ ಗಿದ್ಯೋನನು ಮಿದ್ಯಾನರನ್ನು ಜಯಿಸಿದನು, ನಾವು ಕೂಡ ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳಲ್ಲಿ ಜಯಿಸಲಿಕ್ಕೆ ಸಾಧ್ಯ ಉಂಟು ಪ್ರೀತಿಯ ದೇವಜನ. ಅದರಿಂದ ನಾವು ಕುಗ್ಗಬಾರದು, ಕಂಗೆಡಬಾರದು, ಏನಪ್ಪಾ ಇದು ಅಂತ ನಮ್ಮ ಜೀವಿತ ಅಂತ ಅಂದುಕೊಳ್ಳಬಾರದು. ದೇವರು ಖಂಡಿತ ನಮ್ಮ ಮೂಲಕವಾಗಿ ಉತ್ತಮವಾದ ಉನ್ನತವಾದ ಕೃತ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಕರ್ತನಿಗೆ ಸ್ತೋತ್ರ. ಕರ್ತನು ನಿಮ್ಮ ಜೀವಿತದಲ್ಲಿ ಹೇಗೆ ಸೌಲನು ಪೌಲನಾಗಿ ಅವನ ಜೀವಿತವನ್ನು ಮಾರ್ಪಡಿಸಿಕೊಂಡನೋ ಅದೇ ರೀತಿಯಲ್ಲಿ ನಾವು ನೋಡುತ್ತೇವೆ ಇಲ್ಲಿ ಗಿದ್ಯೋನನ ಜೀವಿತವು ಅವನು ನಾನಲ್ಲಪ್ಪ, ನನ್ನ ಕೈಯಲ್ಲಿ ಆಗಲ್ಲಪ್ಪ, ನಾನು ಕನಿಷ್ಠನಪ್ಪ ಎಂದು ಹೇಳಿದ ಹಾಗೆ ಗಿದ್ಯೋನನ ಪ್ರಾರ್ಥನೆಯಂತೆ ನಮ್ಮ ಪ್ರಾರ್ಥನೆ ಕೆಲವು ಸಾರಿ ಪ್ರಶ್ನೆಗಳಿಂದ ಕೂಡಿರಬಹುದು, ಬಲಹೀನತೆಗಳಿಂದ ಕೂಡಿರಬಹುದು. ಆದರೆ ದೇವರ ಆತ್ಮನು ವಶನಾಗಿ ನಮ್ಮನ್ನು ಆತನು ಏನು ಮಾಡ್ತಾನೆ, ಉಪಯೋಗಿಸಿಕೊಳ್ಳುತ್ತಾನೆ. ಗಿದ್ಯೋನನಂಥ ಪ್ರಾರ್ಥನೆ ನಿನ್ನ ಪ್ರಾರ್ಥನೆಯಾಗಿದೆಯಾ? ಗಿದ್ಯೋನನ ಪ್ರಾರ್ಥನೆ ಮಿದ್ಯಾನರನ್ನು ಗೆದ್ದಿತು. ನಿಮ್ಮ ಜೀವಿತದಲ್ಲಿ ನಿಮ್ಮ ಪ್ರಾರ್ಥನೆ ಸಮಸ್ಯೆಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆ, ಶತ್ರುಗಳನ್ನು ಓಡಿಸಲಿಕ್ಕೆ ಸಾಧ್ಯ ಇದೆ, ಸಮಸ್ಯೆಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಗಿದ್ಯೋನನಂತೆ ಪ್ರಾರ್ಥಿಸೋಣ, ಮಿದ್ಯಾನರನ್ನು ನಾವು ಓಡಿಸೋಣ, ನಾವು ಜಯಗಳಿಸೋಣ, ಸೈತಾನನನ್ನು ಓಡಿಸೋಣ. ದೇವರ ವಾಕ್ಯ ಹೇಳುತ್ತದೆ, ಸೈತಾನನನ್ನು ಎದುರಿಸಿರಿ, ಅವನು ಓಡಿ ಹೋಗುವನು. ನಾವು ಅಂದುಕೊಳ್ತೇವೆ, ಸೈತಾನನನ್ನು ಎದುರಿಸಲಿಕ್ಕೆ ನನ್ನ ಕೈಯಲ್ಲಿ ಆಗ್ತದಾ? ಗಿದ್ಯೋನನ್ನು ಕೇಳ್ತಾನೆ, ದೇವರೇ ಮಿದ್ಯಾನರನ್ನು ಓಡಿಸಲಿಕ್ಕೆ ನನ್ನ ಕೈಯಲ್ಲಿ ಆಗ್ತದಾ? ನನ್ನ ಕೈಯಲ್ಲಿ ಆಗೋದಿಲ್ಲಪ್ಪ, ಮಿದ್ಯಾನರು ಬಹಳ ಬಲವುಳ್ಳವರು, ನನ್ನ ಕೈಯಲ್ಲಿ ಆಗಲ್ಲ ಅಂದರು. ಆದರೆ ಮಿದ್ಯಾನನಂತೆ ದೇವರು ಮಿದ್ಯಾನರನ್ನು ಗಿದ್ಯೋನನು ಏನು ಮಾಡಿದ್ರು? ಜಯಿಸಿದನು. ಗಿದ್ಯೋನನ ಪ್ರಾರ್ಥನೆ ಮಿದ್ಯಾನರನ್ನು ಓಡಿಸಿತು. ಇವತ್ತು ನಿಮ್ಮ ಪ್ರಾರ್ಥನೆ ಸೈತಾನನನ್ನು ಓಡಿಸಲಿಕ್ಕೆ ಶಕ್ತವುಳ್ಳದ್ದಾಗಿದೆ. ದೇವರು ತಾನೇ ನಿಮಗೂ ನನಗೂ ಆ ಆತ್ಮನ ಕೃಪೆಯು, ಆತ್ಮನ ವಶ ಆವೇಶವು ನಮಗೆ ಬರಲಿ, ಸೈತಾನನನ್ನು ಓಡಿಸುವುದಕ್ಕೆ ಬಲವು ದೇವರು ಅನುಗ್ರಹಿಸಿಕೊಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮಹೋನ್ನತನಾದ ದೇವರೇ, ನಿನ್ನ ಉನ್ನತವಾದ ನಾಮಕ್ಕೆ ಸ್ತೋತ್ರ. ಇವತ್ತಿನ ಈ ಒಂದು ವಾಕ್ಯಕ್ಕಾಗಿ ಸ್ತೋತ್ರ. ಗಿದ್ಯೋನನ ಮೂಲಕವಾಗಿ ಒಂದು ಉತ್ತಮವಾದ ಪಾಠವನ್ನು ನಾವು ಕಲೀಲಿಕ್ಕೆ ಸಾಧ್ಯವಾಯಿತು. ಹೌದಪ್ಪ, ಗಿದ್ಯೋನನು ಹೇಳುತ್ತಾನೆ, ಸ್ವಾಮಿ ನಾನು ಹೇಗೆ ರಕ್ಷಿಸುವುದು ಹೇಗಪ್ಪ, ನಾನು ನನ್ನ ಕುಲವು ನನ್ನ ಮನೆಯು ಕನಿಷ್ಠ, ನನ್ನ ಮನೆಯಲ್ಲಿ ನಾನು ಅಲ್ಪನು ಅಂತ ಹೇಳಿದಾಗ ನೀವು ಅವನನ್ನು ಕರ್ತನೆ ನೀನು ಅದೆಲ್ಲಕ್ಕೆಲ್ಲ ಚಿಂತೆ ಮಾಡಬೇಡ, ನೀನು ಭಯ ಪಡಬೇಡ, ನೀನು ಬಾ ಅಂದಾಗ ಕರ್ತನೇ ಆ ಒಂದು ಪ್ರಾರ್ಥನೆ ಆತ್ಮನ ಆವೇಶವುಳ್ಳವನಾಗಿ ಕರ್ತನೆ ಮಿದ್ಯಾನರನ್ನು ಓಡಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ ಯೇಸು ನಾಮದಲ್ಲಿ. ಇವತ್ತು ಕರ್ತನೆ ನಾವು ಹಾಗೇನೆ ಸೈತಾನನನ್ನು ಎದುರಿಸಿ ಜಯಗಳಿಸುವುದಕ್ಕೆ ಕೃಪೆಯನ್ನು ತೋರಿಸ್ರಿ ಅಪ್ಪ. ಮಕ್ಕಳು ದೇವರೇ ಎಕ್ಸಾಮ್ಸಲ್ಲಿ ಚೆನ್ನಾಗಿ ನಿಂತು ಬರಿಬೇಕು ಕರ್ತನೆ. ದೇವರೇ ಕೆಲವು ಮಕ್ಕಳು ಎಕ್ಸಾಮ್ಸ್ ಮುಗಿಸಿದ್ದಾರೆ, ಅವರ ರಿಸಲ್ಟ್ಸ್ಗಾಗಿ ಪ್ರಾರ್ಥಿಸ್ತೇವೆ. ಮತ್ತು ಕರ್ತನೆ ಕೆಲವರು ಅಪ್ಪ ಓದಿ ವಿದ್ಯಾಭ್ಯಾಸ ಮಾಡಿ ಕೆಲಸಕ್ಕಾಗಿಯೂ ಮದುವೆ ವಿಚಾರಕ್ಕಾಗಿಯೂ ಗರ್ಭಫಲಕ್ಕಾಗಿಯೂ ಆ ವ್ಯಾಪಾರದಲ್ಲಿ ಮಾಡುವ ಕೆಲಸದಲ್ಲಿ ಉನ್ನತಿಗಾಗಿ, ಪ್ರಮೋಷನ್ಸ್ಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನ ಕರುಣಿಸಿರಿ ಸ್ವಾಮಿ. ಅವರ ಜೀವಿತದಲ್ಲಿ ಬರುವಂಥ ಯಾವ ಶತ್ರುವಿನ ಕಾರ್ಯವಾದರೂ ಕರ್ತನೇ ಅವರಿಗೆ ವಿರೋಧವಾಗಿ ಬರುವಂಥ ಕೃತ್ಯಗಳಾಗಲಿ ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಗಿದ್ಯೋನನಂಥ ಆತ್ಮನ ಆವೇಶವುಳ್ಳವರಾಗಿ ಮಿದ್ಯಾನರನ್ನು ಗೆಲ್ಲುವಂತೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ ತಂದೆ. ನಿನ್ನ ನಾಮಕ್ಕೆ ವಂದನೆಗಳು. ಇವತ್ತು ಕರ್ತನೇ ನಮ್ಮನ್ನು ಕಾಪಾಡಿ ಆರೋಗ್ಯ ಕೊಟ್ಟು ಕೃಪೆಯನ್ನು ಕೊಟ್ಟಿದ್ದೀರಾ. ಈ ಒಂದು ವಾಕ್ಯವನ್ನು ಕೇಳಿದ ಪ್ರತಿ ಮನೆಯು ಆಶೀರ್ವದಿಸಲ್ಪಡಲಿ. ಪ್ರತಿ ಮನೆಯು ಮನಸ್ಸು ಗಿದ್ಯೋನನಂಥ ಮನಸ್ಸನ್ನು ಹೊಂದಿಕೊಂಡಂತಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯೇಸುವೇ, ಅನೇಕರು ಬಲಹೀನರಿದ್ದಾರಪ್ಪ, ನೊಂದವರಿದ್ದಾರೆ, ಸೋತವರಿದ್ದಾರೆ, ಕಷ್ಟಪಡುವವರಿದ್ದಾರೆ. ಅವರ ಮೇಲೆ ಅಪ್ಪ ಗಿದ್ಯೋನನ ಮೇಲೆ ಬಂದ ಆತ್ಮನ ಆವೇಶವು ಆವರಿಸಿಕೊಳ್ಳಲಿ. ನೀನು ತಾನೇ ಅಪ್ಪ ಕರ್ತನೆ ಇವರನ್ನ ಕರುಣಿಸಿ ನಿನ್ನ ಮಹಿಮೆಗಾಗಿ ಉಪಯೋಗಿಸುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಪ್ಪ, ಇವರ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ, ಇವರ ಮನೆಯವರಿಗಾಗಿ, ಗಂಡ ಹೆಂಡತಿಯರಿಗಾಗಿ, ಕುಟುಂಬಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ. ಪ್ರತಿ ಕುಟುಂಬವು ಯಾರು ನಿಮ್ಮನ್ನು ಆಶ್ರಯಿಸಿದೆಯೋ ನಿನ್ನ ಆತ್ಮನ ಅಭಿಷೇಕವು ಅವರ ಮೇಲೆ ಇಳಿದು ಬರಲಿ ಸ್ವಾಮಿ. ಹಳೆ ಒಡಂಬಡಿಕೆಯ ಕಾಲದಲ್ಲಿಯೇ ಅಪ್ಪ ಆತ್ಮನು, ಪವಿತ್ರಾತ್ಮನ ಕ್ರಿಯೆಯನ್ನು ನಾವು ನೋಡ್ತಾ ಇದ್ದೇವೆ. ಅದೇ ಆತ್ಮನು ಹೊಸ ಒಡಂಬಡಿಕೆಯಲ್ಲಿ, ಅದೇ ಆತ್ಮನು ಇವತ್ತು ಕೂಡ ನಮಗೋಸ್ಕರವಾಗಿ ಕೃತ್ಯವನ್ನು, ಕೆಲಸವನ್ನು ಮಾಡುವುದನ್ನು ನೋಡ್ತಾ ಇದ್ದೀವಿ. ಯೇಸು ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಟ್ಟು ಬಿಡುಗಡೆಯನ್ನು ಕೊಡ್ರಿ ಅಪ್ಪ, ಆಶೀರ್ವಾದವನ್ನು ಕೊಡ್ರಿ ಅಪ್ಪ. ಅಪ್ಪ, ಹೇಗೆ ನೀವು ಸ್ವಾಮಿ ಕರ್ತನೆ ಪೌಲನನ್ನು ನೋಡಿದರು, ಗಿದ್ಯೋನನ್ನು ನೋಡಿದರು, ಅವರ ಪ್ರಾರ್ಥನೆಗಳನ್ನು ಆಲಿಸಿದರು, ಅದೇ ಆತ್ಮನನ್ನು ನಮಗೂ ಕೊಟ್ಟು ನಾವು ಕೂಡ ಅವರಂತೆ ಬಲಗೊಳ್ಳುವಂತೆ ನಿನಗೆ ಮೆಚ್ಚುಗೆಯಾಗಿ ಜೀವಿಸಿ ನಿನಗೆ ಸಾಕ್ಷಿಯಾಗಿ ಜೀವಿಸುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮ್ಮನ್ನು ಆಶೀರ್ವದಿಸಿ ನಿನ್ನ ಕೃಪೆಯಿಂದ ತುಂಬಿಸಿ ಬಲಪಡಿಸಿ ಧೈರ್ಯಪಡಿಸಬೇಕೆಂಬುದಾಗಿ ನಮ್ಮನ್ನು ನಮ್ಮ ಕುಟುಂಬಗಳನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಅಪ್ಪ ದೇವರೇ ನಮಗೆ ಸಮಾಧಾನ, ಆರೋಗ್ಯ, ಆಶೀರ್ವಾದವನ್ನು ಕೊಡಬೇಕೆಂಬುದಾಗಿ ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಾ, ಹೃದಯಪೂರ್ವಕ ಧನ್ಯವಾದಗಳು. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. Shalom. Praise the Lord Jesus. Thank you.